ವೀಕ್ಷಕರೇ, ಇವತ್ತಿನ ಇತಿಹಾಸ ತರಗತಿಗೆ ನಿಮಗೆ ಸ್ವಾಗತ. ಇವತ್ತಿನ ಈ ತರಗತಿಯಲ್ಲಿ ನಾವು ಪ್ರಾಚೀನ ಭಾರತದ ಇತಿಹಾಸದ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ಋಗ್ವೇದ ಕಾಲದಲ್ಲಿ ಹೇಳಿರುವ ಪ್ರಾಚೀನ ನದಿಗಳ ಬಗ್ಗೆ ತಿಳಿಯೋಣ. ಪುರಾತನ ಹೆಸರು ಮತ್ತು ಈಗಿನ ಹೆಸರು. ಮೊದಲನೆಯದು ಗೋಮತಿ, ಈಗಿನ ಹೆಸರು ಗೋಮಲ್. ಎರಡನೆಯ ಪುರಾತನ ಹೆಸರು ಕುಂಭ, ಈಗಿನ ಹೆಸರು ಕಾಬೂಲ್. ಮೂರನೆಯದು ಸಿಂಧು, ಈಗಿನ ಹೆಸರು ಇಂಡಸ್. ನಾಲ್ಕನೆಯದು ಸತುದ್ರಿ, ಈಗಿನ ಹೆಸರು ಸಟ್ಲೇಜ್. ಪರುಷ್ಣಿ, ಈಗಿನ ಹೆಸರು ರಾವಿ. ವಿತಸ್ತ, ಈಗಿನ ಹೆಸರು ಝೀಲಂ. ಕುಪ್ರು, ಈಗಿನ ಹೆಸರು ಕುರ್ರಂ. ಸುವಾಸ್ತು, ಈಗಿನ ಹೆಸರು ಸ್ವಾತ್. ದೃಷದ್ವತಿ, ಈಗಿನ ಹೆಸರು ಗಗ್ಗರ್. ವಿಪಾಸ, ಈಗಿನ ಹೆಸರು ಬಿಯಾಸ್. ಹನ್ಸಿಕಿ, ಈಗಿನ ಹೆಸರು ಚೀನಾಬ್. ವೇದಗಳ ಕಾಲದಲ್ಲಿ ಪಾರಿಭಾಷಿಕ ಶಬ್ದಗಳು. ಯವ ಅಂದರೆ ಬಾರ್ಲಿ, ಅಕ್ಕಿ. ಅವತಸ್ ಅಂದರೆ ಬಾವಿಗಳು. ಅಯಸ್ ಎಂದರೆ ಕಂಚು ಮತ್ತು ತಾಮ್ರ. ಸಿರ ಎಂದರೆ ನೇಗಿಲು. ಚರ್ಷಾಣಿ ಎಂದರೆ ಕೃಷಿ ಭೂಮಿ. ವ್ಯಾಪ್ತ ಅಂದರೆ ಕ್ಷೌರಿಕ. ಮಹಾಜನಪದಗಳು ಮತ್ತು ರಾಜಧಾನಿಗಳು. ಗಾಂಧಾರದ ರಾಜಧಾನಿ ತಕ್ಷಶಿಲಾ. ಕಾಂಬೋಜದ ರಾಜಧಾನಿ ರಾಜಪುರ. ಅಸ್ಮಕದ ರಾಜಧಾನಿ ಪೋತಾನ್. ವತ್ಸದ ರಾಜಧಾನಿ ಕೌಸಂಬಿ. ಶೂರಸೇನದ ರಾಜಧಾನಿ ಮಥುರಾ. ಅವಂತಿಯ ರಾಜಧಾನಿ ಉಜ್ಜಯಿನಿ. ಚೇದಿಯ ರಾಜಧಾನಿ ಸೂಕ್ತಿಮತಿ. ಮಲ್ಲದ ರಾಜಧಾನಿ ಕುಸಿನಾರ. ಕುರುವಿನ ರಾಜಧಾನಿ ಹಸ್ತಿನಾಪುರ. ಮತ್ಸ್ಯದ ರಾಜಧಾನಿ ವಿರಾಟ್ನಗರ. ವಜ್ಜಿಯ ರಾಜಧಾನಿ ವೈಶಾಲಿ. ಅಂಗದ ರಾಜ ರಾಜಧಾನಿ ಚಂಪಾ. ಕಾಶಿಯ ರಾಜಧಾನಿ ಬನಾರಸ್ ಅಥವಾ ವಾರಣಾಸಿ. ಕೋಸಲದ ರಾಜಧಾನಿ ಶ್ರಾವಸ್ತಿ. ಮಗಧದ ರಾಜಧಾನಿ ಗಿರಿವ್ರಜ ಅಥವಾ ರಾಜಗೃಹ. ಪಾಂಚಾಲದ ರಾಜಧಾನಿ ಕಾಂಪಿಲ್ಯ ಅಥವಾ ಕಂಪಿಲ. ಪ್ರಾಚೀನ ಭಾರತದ ಹತ್ತು ಗಣರಾಜ್ಯಗಳು. ಕಪಿಲವಸ್ತು ಶಾಕ್ಯರು, ವೈಶಾಲಿಯ ನಾಯರು, ವೈಶಾಲಿಯ ಲಿಚ್ಛವಿಗಳು, ಮಿಥಿಲಾದ ವಿದೇಹರು, ಕಳಸಪಟ್ಟದ ಕಳಮಾರರು, ಸಮಸುಮ ಬೆಟ್ಟದ ಬಗ್ಗರು, ಅಲ್ಲಕಪ್ಪದ ಬುಲ್ಲಿಯರು, ಪಾವದ ಮಲ್ಲರು, ಕುಸಿನಾರದ ಮಲ್ಲರು, ಪಿಪ್ಪಲಿವನದ ಮೌರ್ಯರು. ವೇದ ಸಾಹಿತ್ಯ ಮತ್ತು ವೇದಾಂಗಗಳು. ಶಿಕ್ಷಾ ಧ್ವನಿಶಾಸ್ತ್ರ, ಕಲ್ಪ ಸಂಸ್ಕಾರಶಾಸ್ತ್ರ, ವ್ಯಾಕರಣ ಭಾಷಾಶಾಸ್ತ್ರ, ನಿರುಕ್ತ ಉತ್ಪತ್ತಿಶಾಸ್ತ್ರ, ಛಂದ ಛಂದಸ್ಸು, ಜ್ಯೋತಿಷ್ಯ ಆಸ್ಟ್ರೋನಮಿ. ಆರು ದರ್ಶನಗಳು. ಮೊದಲನೆಯದು ನ್ಯಾಯದರ್ಶನ, ಇದರ ಕರ್ತೃ ಗೌತಮ. ವೈಶೇಷಿಕ ದರ್ಶನದ ಕರ್ತೃ ಕಣಾದ ಮಹರ್ಷಿ. ಯೋಗ ದರ್ಶನದ ಕರ್ತೃ ಪತಂಜಲಿ ಮಹರ್ಷಿ. ಪೂರ್ವಮೀಮಾಂಸ ಜೈಮಿನಿ ಮಹರ್ಷಿ. ಸಾಂಖ್ಯದರ್ಶನದ ಪಿತಾಮಹ ಕಪಿಲ ಮಹರ್ಷಿ. ಉತ್ತರ ಮೀಮಾಂಸ ಉತ್ತರ ಮೀಮಾಂಸದ ಮೀ ಕರ್ತೃ ಬಾದರಾಯಣ. ಆರ್ಯರ ಕಾಲದ ಆಡಳಿತ ಘಟಕಗಳು. ಕುಲದ ಮುಖ್ಯಸ್ಥ ಕುಲಪ, ಗ್ರಾಮದ ಮುಖ್ಯಸ್ಥ ಗ್ರಾಮಿಣಿ, ಜನದ ಮುಖ್ಯಸ್ಥ ರಾಜನ್, ರಥಕಾರ ರಥವನ್ನು ನಿರ್ಮಿಸುವವನು ರಥ ನಿರ್ವಾಹಕ. ಜೈನ ಧರ್ಮದ ತ್ರಿರತ್ನಗಳು. ಮೊದಲನೆಯದು ಸರಿಯಾದ ನಂಬಿಕೆ, ಎರಡನೆಯದು ಸರಿಯಾದ ತಿಳುವಳಿಕೆ ಅಥವಾ ಸರಿಯಾದ ಜ್ಞಾನ, ಮೂರನೆಯದು ಸರಿಯಾದ ಕೆಲಸ ಅಥವಾ ಸರಿಯಾದ ಕರ್ಮ.
ಜೈನ ಧರ್ಮದ ಪಂಚಸತ್ಯಗಳು: ಮೊದಲನೆಯದು ಅಹಿಂಸೆ, ಎರಡನೆಯದು ಸತ್ಯ, ಮೂರನೆಯದು ಅಪರಿಗ್ರಹ, ನಾಲ್ಕನೆಯದು ಆಸ್ತೇಯ, ಐದನೆಯದು ಬ್ರಹ್ಮಚರ್ಯ. ಇತಿಹಾಸ ಪೂರ್ವಕಾಲದ ಬಗ್ಗೆ. ಭೂಮಿಯು ಸುಮಾರು ನಾನ್ನೂರ ಅರವತ್ತು ಕೋಟಿ ವರ್ಷಗಳ ಹಿಂದೆ ರೂಪುಗೊಂಡಿತು. ಭೂಮಿಯ ಮೇಲೆ ಜೀವಸೃಷ್ಟಿಯಾಗಿದ್ದು ಎಪ್ಪತ್ತು ಕೋಟಿ ವರ್ಷಗಳ ಹಿಂದೆ. ರಾಬರ್ಟ್ ಬ್ರೂಸ್ ಫುಟ್ ಅವರನ್ನು ಭಾರತದ ಪ್ರಾಗ್ ಇತಿಹಾಸ ಪಿತಾಮಹ ಎಂದು ಕರೆಯುತ್ತಾರೆ. ಬೌದ್ಧಿಕ ಮಾನವರನ್ನು ಹೋಮೋಸೇಪಿಯನ್ಸ್ ಎಂದು ಕರೆಯುತ್ತಾರೆ. ಹಳೆ ಶಿಲಾಯುಗದ ನೆಲೆಗಳು: ಮಿರ್ಜಾಪುರ ಉತ್ತರ ಪ್ರದೇಶದಲ್ಲಿದೆ. ಅದಮ್ಗರ್ ಮಧ್ಯಪ್ರದೇಶದಲ್ಲಿದೆ. ಅತ್ತಿರಪಾಕಂ ತಮಿಳುನಾಡಿನಲ್ಲಿದೆ. ಹುಣಸಗಿ ಕರ್ನಾಟಕದ ಯಾದಗಿರಿ ಜಿಲ್ಲೆಯಲ್ಲಿದೆ. ಕಿಬ್ಬನಹಳ್ಳಿ ಕರ್ನಾಟಕದ ತುಮಕೂರು ಜಿಲ್ಲೆಯಲ್ಲಿದೆ. ಅನಗವಾಡಿ ಕರ್ನಾಟಕದ ಬಾಗಲಕೋಟೆಯಲ್ಲಿದೆ. ನಿಟ್ಟೂರು ಕರ್ನಾಟಕದ ಬಳ್ಳಾರಿ ಜಿಲ್ಲೆಯಲ್ಲಿದೆ. ಮಧ್ಯ ಶಿಲಾಯುಗದ ಸ್ಥಳಗಳು: ಲಿಂಗರಾಜು ತಮಿಳುನಾಡಿನಲ್ಲಿದೆ. ಜಾಲಹಳ್ಳಿ ಕರ್ನಾಟಕದಲ್ಲಿದೆ. ಸಂಗನಕಲ್ಲು ಕರ್ನಾಟಕದಲ್ಲಿದೆ. ತಿನ್ನೆವೇಲಿ ತಮಿಳುನಾಡಿನಲ್ಲಿದೆ. ಭೀಂಬೆಟ್ಕ ಮಧ್ಯಪ್ರದೇಶದಲ್ಲಿದೆ. ನವಶಿಲಾಯುಗದ ಸ್ಥಳಗಳು: ಹಳ್ಳೂರು ಹಾವೇರಿಯಲ್ಲಿದೆ. ತೆಕ್ಕಲಕೋಟೆ ಬಳ್ಳಾರಿಯಲ್ಲಿದೆ. ಟಿ ನರಸೀಪುರ ಮೈಸೂರಿನಲ್ಲಿದೆ. ಕೊಡೇಕಲ್ಲು ಯಾದಗಿರಿಯಲ್ಲಿದೆ. ಮೆಹರ್ಗರ್ ಬಲೂಚಿಸ್ತಾನದಲ್ಲಿದೆ, ಅಂದರೆ ಇವತ್ತಿನ ಪಾಕಿಸ್ತಾನ. ಹಳೆ ಶಿಲಾಯುಗದ ಕಾಲದಲ್ಲಿ ನಿಸರ್ಗದಲ್ಲಿ ಸಿಗುವ ಮೊನಚಾದ ಕಲ್ಲುಗಳಿಂದ ಬೇಟೆಯಾಡುತ್ತಿದ್ದರು. ಮಧ್ಯಶಿಲಾಯುಗದಲ್ಲಿ ಮಾನವನು ಪ್ರಾಣಿಗಳನ್ನು ಪಳಗಿಸಿ ಸಾಕುವಲ್ಲಿ ತೊಡಗಿದನು. ಮಾನವನು ನವಶಿಲಾಯುಗದಲ್ಲಿ ಕೊಡಲಿ, ಬಾಚಿ ಮುಂತಾದ ಉಪಕರಣ ಕಂಡುಬಂದವು. ನವಶಿಲಾಯುಗದ ಕೃಷಿ ಕಾರ್ಯಗಳಿಗೆ ಪ್ರಾಣಿಗಳನ್ನು ಬಳಸಿದರು. ಚಕ್ರಗಳ ಬಳಕೆ ನವಶಿಲಾಯುಗದಲ್ಲಿ ಕಂಡುಬರುತ್ತದೆ. ನವಶಿಲಾಯುಗದ ಮಾನವನು ಪೌರವ ಜೀವನಕ್ಕೆ ಒಳಪಟ್ಟನು. ಶವಸಂಸ್ಕಾರ ಪದ್ಧತಿ ನವಶಿಲಾಯುಗದಲ್ಲಿ ಪ್ರಾರಂಭ ಮಾಡಲಾಯಿತು. ಮಾನವನು ಮೊದಲು ಬಳಸಿದ ಲೋಹ ತಾಮ್ರ. ಕಬ್ಬಿಣ ಯುಗವನ್ನು ದಕ್ಷಿಣ ಭಾರತದಲ್ಲಿ ಬೃಹತ್ ಶಿಲಾಯುಗದ ಸಂಸ್ಕೃತಿ ಎಂದು ಕರೆಯುತ್ತಾರೆ. ಕಬ್ಬಿಣ ಯುಗದಲ್ಲಿ ಬೃಹತ್ ಶಿಲಾಸಮಾಧಿಗಳು ಕಂಡುಬಂದ ಸ್ಥಳಗಳು: ಯಾದಗಿರಿ ರಾಜನಕೋಳೂರು, ಕೊಡಗು ದೊಡ್ಡಮಳ್ಳತೆ, ಹಾವೇರಿ ಹಳ್ಳೂರು ಇವೆಲ್ಲವೂ ಕರ್ನಾಟಕದಲ್ಲಿದೆ. ಇತಿಹಾಸದ ಆಕರಗಳು. ಅಶೋಕನ ಶಾಸನಗಳು ಬ್ರಾಹ್ಮೀನಾಗರಿ, ಖರೋಷ್ಠಿ ಲಿಪಿ, ಗ್ರೀಕ್ ಹಾಗೂ ಅರಾಮಿಕ್ ಶೈಲಿಯಲ್ಲಿವೆ. ಬ್ರಾಹ್ಮಿ ಲಿಪಿಯನ್ನು ಮೊದಲ ಬಾರಿಗೆ ಅರ್ಥ ಬಿಡಿಸಿದವರು ಜೇಮ್ಸ್ ಜೇಮ್ಸ್ ಪ್ರಿನ್ಸಪ್. ಅಶೋಕನ ಹೆಸರು ಕಂಡುಬಂದ ಶಾಸನ ಮಸ್ಕಿ ಶಾಸನ. ಭಾರತೀಯರು ಮತ್ತು ಪರ್ಷಿಯನ್ನರ ನಡುವಿನ ಸಂಬಂಧ ತಿಳಿಸುವ ಶಾಸನಗಳು ನಕ್ಷ ಐ ರುಸ್ತುಂ ಮತ್ತು ಪರ್ಸೆಪೋಲಿಸ್ ಶಾಸನಗಳು.
ಅಶೋಕ ಬೌದ್ಧ ಧರ್ಮವನ್ನು ಸ್ವೀಕರಿಸಿದ ಬಗ್ಗೆ ತಿಳಿಸುವ ಶಾಸನ ಬಾಬ್ರು ಮತ್ತು ರುಮಿಂಡೈ ಶಾಸನ. ಅಶೋಕನ ಶಾಸನಗಳಲ್ಲಿ ದ್ವಿಭಾಷೆ ಬಳಸಿದ ಶಾಸನ ಕಂದಹಾರ್ ಶಾಸನ, ಇವತ್ತಿನ ಅಫ್ಘಾನಿಸ್ತಾನದಲ್ಲಿದೆ. ಕಂದಹಾರ್ ಶಾಸನದಲ್ಲಿ ಅಶೋಕನನ್ನು ಸಮಸ್ತ ಪೃಥ್ವಿಪತಿ ಎಂದು ವರ್ಣಿಸಿದೆ. ಖರೋಷ್ಠಿ ಲಿಪಿ ಹೊಂದಿರುವ ಅಶೋಕನ ಎರಡು ಶಾಸನ ಮುನ್ಶಿರ್ ಶಾಸನ ಮತ್ತು ಶಹಬಾಜ್ಗಿರಿ ಶಾಸನ. ಭಾರತದ ಮೊದಲ ಸಂಸ್ಕೃತ ಶಾಸನ ಜುನಾಗಢ್ ಶಾಸನ. ನಾಲ್ಕು ವೇದಗಳು ಋಗ್ವೇದ, ಸಾಮವೇದ, ಯಜುರ್ವೇದ, ಅಥರ್ವಣ ವೇದ. ಆರ್ಯ ಜನಾಂಗ ಸಿದ್ಧಾಂತದ ಆರಂಭಗಳನ್ನು ಯಾರ ಕೃತಿಯಲ್ಲಿ ಕಾಣಬಹುದು? William Jones. ಋಗ್ವೇದದ ಪುರುಷ ಸೂಕ್ತದಲ್ಲಿ ಏನಿದೆ? ನಾಲ್ಕು ವರ್ಣಗಳ ಬಗ್ಗೆ ಉಲ್ಲೇಖವಿದೆ. ಋಗ್ವೇದ ಕಾಲದ ಧರ್ಮದ ವಿಶಿಷ್ಟ ಲಕ್ಷಣ ಯಾವುದು? ಉತ್ತರ ಪ್ರಕೃತಿಯ ಆರಾಧನೆ ಅಥವಾ ನಿಸರ್ಗದ ಆರಾಧನೆ. ವೈದಿಕ ಸಾಹಿತ್ಯದ ಗಾಥಾಗಳು ಯಾವುದರೊಂದಿಗೆ ಸಂಬಂಧ ಹೊಂದಿದೆ? ಉತ್ತರ ಐತಿಹಾಸಿಕ ಪ್ರಜ್ಞೆ ಅಥವಾ ಇತಿಹಾಸ ಪ್ರಜ್ಞೆ. ಋಗ್ವೇದ ಕಾಲದ ಜನರ ಮೂಲ ವೃತ್ತಿಯು ಯಾವುದು? ಉತ್ತರ ಪಶುಪಾಲನೆ ಅಥವಾ ಪ್ರಾಣಿ ಸಾಕಾಣಿಕೆ ಅಥವಾ ಹೈನುಗಾರಿಕೆ. ಶಿಲ್ಪವೇದ ಇದರ ಭಾಗವಾಗಿದೆ. ಉತ್ತರ ಅಥರ್ವಣ ವೇದ. ಉಪನಿಷತ್ಗಳಲ್ಲಿ ಪ್ರತಿಪಾದಿಸಿದ ತತ್ವ ಅದ್ವೈತ ಸಿದ್ಧಾಂತ. ಜೈನ ಧರ್ಮದ ಸ್ಥಾಪಕರು ಋಷಭದೇವರು ಅಥವಾ ಋಷಭನಾಥ. ಇವರು ಜೈನ ಧರ್ಮದ ಸ್ಥಾಪಕರು. ಸಂಗೀತಕ್ಕೆ ಸಂಬಂಧಿಸಿದ ವೇದ ಸಾಮವೇದ. ಮಂತ್ರ ತಂತ್ರ ಒಳಗೊಂಡ ವೇದ ಉತ್ತರ ಅಥರ್ವಣ ವೇದ. ಭಾರತದ ಅತ್ಯಂತ ಪ್ರಾಚೀನ ಭಾಷೆ ಉತ್ತರ ಸಂಸ್ಕೃತ ಭಾಷೆ ಅಥವಾ ದೇವಭಾಷೆಯಾದ ಸಂಸ್ಕೃತ. ವೇದಕಾಲದ ಜನರ ಪ್ರಮುಖ ಸಂಪತ್ತು ದನಕರುಗಳು. ಆರ್ಯರು ಬಳಸುತ್ತಿದ್ದ ನಾಣ್ಯಗಳು ಯಾವುವು? ಉತ್ತರ ನಿಷ್ಕ, ಕೃಷ್ಣ ಅಥವಾ ಕೃಪಲ. ಋಗ್ವೇದ ಕಾಲದ ಪ್ರಮುಖ ದೇವರು ಉತ್ತರ ಇಂದ್ರದೇವರು. ಋಗ್ವೇದವನ್ನು ಹೇಳುತ್ತಿದ್ದ ಋಷಿಗಳನ್ನು ಏನೆಂದು ಕರೆಯುತ್ತಿದ್ದರು? ಉತ್ತರ ಹೋತ್ರಿ. ಗಾಯತ್ರಿ ಮಂತ್ರ ಯಾವ ವೇದದಲ್ಲಿ ಇದೆ? ಉತ್ತರ ಋಗ್ವೇದ. ಗಾಯತ್ರಿ ಮಂತ್ರವನ್ನು ಕಂಡುಹಿಡಿದ ಋಷಿ ವಿಶ್ವಾಮಿತ್ರರು.